ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಇದೊಂದು Mahindra Jeeto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಹೌದು.
ಎಷ್ಟು ಮಾಡಲು?
ಸರ್, 2018.
ಓನರ್ ಎಷ್ಟಾಗಿದ್ದಾರೆ?
First owner.
First owner ಇದೆಯಾ?
ಹಾಂ, ಅಲ್ಲಿ ಇದು ಹಾಕಿ ಕಾರ್ಡ್ ಹಾಕಿನಲ್ಲ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸು FC lapse ಆಗಿದೆ ನೋಡಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಮೇಲೆ ಏನು ₹1 ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು ಅದು ಕಿಲೋಮೀಟ್ರ್ ನೋಡಿಲ್ಲ ರೀ.
ಟೈರ್ಗಳು?
ಏನು ರೀ?
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾಂ, ಟೈರ್ ಚೆನ್ನಾಗಿದೆ ರೀ. ಒಂದು 5% ಜಾಗ ಇದೆ ಟೈರ್.
BS4 ಇದು?
ಹಾಂ, BS4.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜು ಒಂದು 16 ಬರುತ್ತೆ, 16 18 ಬರುತ್ತೆ.
16 18?
ಹ್ಞೂ.
ಜೀತ ತಾನೇ ಇದು?
ಹಾಂ, ಜೀಟೋ.
ಜಾಸ್ತಿ ಬರ್ತದನ, 20ರ ಮೇಲೆ, 25ರ ಮೇಲ್ಗಡೆ ಬರ್ತಬೇಕು ಇದು.
ನಾವು ಮೈಲೇಜ್ ಏನು ತಗೊಂಡ್ರೆ ಮೈಲೇಜ್ ಚೆಕ್ ಮಾಡಿಲ್ಲ ರೀ ಅದನ್ನು.
ಹ್ಞೂ ಹ್ಞೂ ಓಕೆ ಓಕೆ ಯಾವ ಜೀತ ಪ್ಲಸ್ ಬರೀ ಜೀತನ ಇದು?
ಹ್ಞೂ. ಏನು ರೀ?
ಎಷ್ಟು ಫೀಟ್ ಬಾಡಿ ಹಿಂದ್ಗಡೆ? 6 ಫೀಟಾ?
6 ಫೀಟ್ ಇಲ್ಲ ರೀ, ಸಣ್ಣದು ಹಿಂದೆ ಬಾಡಿ.
ಚಿಕ್ಕದಿದೆಯಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಎಲ್ಲ ಗಾಡಿ ಕಂಡೀಷನ್ ಐತೆ.
ಎಲ್ಲೈತೆ ಲೊಕೇಶನ್?
Ballari district, Kurugodu taluk.
Ballari district.
Kurugodu taluk.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಹೇಳಲ್ಲ ರೀ, 1.80 ಹೇಳಿದೇವಲ್ಲ ರೀ.
1.80. ಮಾಡಲ್ ಎಷ್ಟು?
18.
2018. 1.80 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು 5 ಹೆಚ್ಚು ಬಿಡೋಣ ಅಂದ್ಕೊಂಡಿದ್ದೀವಿ.
ಒಂದು 5,000.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನು ರೀ? ಹಾಂ, okay.
Thank you.
Thank you.